ಸ್ನೇಹಿತರೆ, Bhagyalakshmi serial ಇಂದಿನ ಸಂಚಿಕೆಯಲ್ಲಿ ಏನೇನಾಗತ್ತೆ ನೋಡೋಣ ಬನ್ನಿ. ಇಲ್ಲಿ ಕುಸುಮ ತುಂಬ ಬೇಜಾರಲ್ಲಿರ್ತಾಳೆ ಹಾಗೂ ಭಾಗ್ಯ ಕೂಡ ಅಷ್ಟೇ ಬೇಜಾರಲ್ಲಿರ್ತಾರೆ. ಕುಸುಮ ಭಾಗ್ಯ ಹತ್ರ ಬಂದು, ಏನಮ್ಮ ಭಾಗ್ಯ, ರೂಮೆಲ್ಲ ಇಷ್ಟೆಲ್ಲ ಚಿಲ್ಲಾಪಿಲ್ಲಿ ಮಾಡಿದ್ದೀಯಾ, ಇದನ್ನೆಲ್ಲ ತೆಗೆದಿಡು ಅಂತ ಹೇಳ್ತಾಳೆ. ಇಲ್ಲ ಅತ್ತೆ, ನನ್ನ ಕೈಲಿ ಏನೂ ಮಾಡೋದಕ್ಕೆ ಆಗ್ತಾಯಿಲ್ಲ, ನನಗೆ ತುಂಬ ಬೇಜಾರಾಗಿದೆ ಅಂತ ಭಾಗ್ಯ ಕುಸುಮಾಗೆ ಹೇಳ್ತಾಳೆ. ಆಗ ನೀನು ಏನು ತಲೆ ಕೆಡಿಸ್ಕೋಬೇಡ, ಆ ತಾಂಡವ್ಗೆ ಬುದ್ಧಿ ಬರತ್ತೆ, ಆ ಶ್ರೇಷ್ಠ ಎಂಥವಳು ಅಂತ ಅವನಿಗೆ ಗೊತ್ತಾಗೇ ಆಗತ್ತೆ. ಅವಳು ಒಂದೆರಡು ಮಾತು ಇಂಗ್ಲೀಷ್ ಟಸ್ಸು ಪಿಸ್ಸು ಅಂತ ಮಾತಾಡಿದರೆ ಅವಳೇನು ದೊಡ್ಡ ಗ್ರೇಟಾ? ಅವಳು ಚೆಲ್ಲಾಟ ಎಲ್ಲ ಅವನಿಗೆ ಗೊತ್ತಾಗಿ ಅವನು ಮತ್ತೆ ವಾಪಸ್ ಬಂದೇ ಬರ್ತಾನೆ. ಆಗ ನೀನು ಇದೇ ಭಾಗ್ಯ ಆಗಿರಬೇಕು, ನನ್ನ ತಾಂಡವ್ನ ಹೆಂಡತಿ ಭಾಗ್ಯ ಆಗಿರ್ಬೇಕು ನೀನು. ನೀನು ಯಾವುದನ್ನು ತಲೆಗೆ ಹಚ್ಕೋಬೇಡ. ಆ ತಾಂಡವ್ ಹೋದವನು ಹೇಗೆ ವಾಪಸ್ ಬರ್ತಾನೆ ನೋಡು, ಅವಳ ಜೊತೆ ಅವನಿಗೆ ಭಾಳ ದಿನ ಬದುಕೋದಕ್ಕೆ ಆಗೋದಿಲ್ಲ, ನೋಡ್ತಾ ಇರು ನೀನು. ನನ್ನ ಮಗ ತಾಂಡವ್ ಬಂದಾಗ ನೀನು ಇದೇ ರೀತಿ ಭಾಗ್ಯ ಆಗಿರಬೇಕು. ಇಲ್ಲ ಅತ್ತೆ, ಅವರು ವಾಪಸ್ ಬಂದರು ನನ್ನ ಮನಸ್ಸು ಒಡೆದು ಹೋಗಿದೆ, ನನಗೆ ಏನೂ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಆಗ ನೀನು ತಲೆ ಕೆಡಿಸ್ಕೋಬೇಡ, ನೀನು ಟೆನ್ಷನ್ ಮಾಡ್ಕೋಬೇಡ, ನಾನು ಹೇಳಿದ ಕೇಳು, ಅವನು ನಿನ್ನ ಹತ್ರ ಬಂದೇ ಬರ್ತಾನೆ. ನನ್ನ ಸೊಸೆ ನೀನು ಭಾಗ್ಯ, ನಿನ್ನ ಯಾವತ್ತೂ ನಾನು ಬಿಟ್ಕೊಡೋದಿಲ್ಲ, ನೀನು ನನಗೆ ಬೇಕೇ ಬೇಕು, ನೀನು ನನ್ನ ಭಾಗ್ಯ ನೀನು ಅಂತ ಕುಸುಮ ಭಾಗ್ಯಗೆ ಸಮಾಧಾನ ಮಾಡ್ತಿರ್ತಾಳೆ. ಅವನು ಹೋದವನು ಭಾಳ ದಿನ ಹೋಗೋದಿಲ್ಲ, ಅವಳೆಲ್ಲ ಆಟಗಳನ್ನು ನೋಡ್ತಾನೆ. ಆ ಶ್ರೇಷ್ಠ ಏನು ತುಂಬ ಒಳ್ಳೆಯವಳು ಅಂತ ತಿಳಿದೀಯಾ, ಅವಳು ಎಂಥವಳು ಅಂತ ಅವ್ನಿಗೆ ಗೊತ್ತಾಗೇ ಆಗತ್ತೆ, ಅವನು ನಿನ್ನ ಹತ್ರ ವಾಪಸ್ ಬಂದೇ ಬರ್ತಾನೆ, ನೀನು ನೋಡ್ತಾ ಇರು ಅಂತ ಕುಸುಮ ಇಲ್ಲಿ ಭಾಗ್ಯಗೆ ಸಮಾಧಾನ ಮಾಡ್ತಿರ್ತಾಳೆ. ಇಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು, ಶ್ರೇಷ್ಠ ಓಡಿ ಬಂದು ತಾಂಡವ್ನ ತಪ್ಕೋತಾಳೆ. ಶ್ರೇಷ್ಠ, ಆ ನೋಡು ಅವಳು ಭಾಗ್ಯ ಏನೇನು ಮಾಡಿದ್ಲು, ಅವಳು ನನ್ನ ಭಾಗ್ಯ ತುಂಬ ಒಳ್ಳೆಯವಳು ಅಂತ ನನ್ನ ತಂದೆ ತಾಯಿ ತಿಳಿದಿದ್ದಾರೆ, ಅವ್ರಿಗೆಲ್ಲ ಅವಳು ಎಂಥವಳು ಅಂತ ಗೊತ್ತಾಗಬೇಕು, ಗೊತ್ತಾದಿಂದ ಅವರು ನನ್ನ ಹತ್ರ ಬಂದೇ ಬರ್ತಾರೆ. ಅಷ್ಟರಲ್ಲಿ ಶ್ರೇಷ್ಠ, ತಾಂಡವ್ ನೋಡು ಅವಳು ಏನೇನು ಮಾಡಿದ್ಲು ಅಂತ, ಅವಳಿಗೆ ನಾವು ಸರಿಯಾಗಿ ಬುದ್ಧಿ ಕಲಿಸಲೇಬೇಕು, ಅವಳಿಗೆ ನಾವು ಯಾರಂತ ತೋರಿಸ್ಲೇಬೇಕು ಅಂತ ಶ್ರೇಷ್ಠ ಹೇಳ್ತಾಳೆ. ನಾನು ನಿನ್ನ ಯಾವತ್ತೂ ಬಿಟ್ಕೊಡೋದಿಲ್ಲ, ನಾನು ನಿನ್ನ ಜೊತೆ ಇರ್ತೇನೆ ಅಂತ ಶ್ರೇಷ್ಠ ತಾಂಡವ್ನ ತಪ್ಕೋತಾಳೆ. ಏನೇ ಆದರೂ ನಾನು ನಿನ್ನ ಬಿಟ್ಕೊಡೋದಿಲ್ಲ ತಾಂಡವ್, ನನಗೆ ನೀನು ಬೇಕೇ ಬೇಕು, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ ಶ್ರೇಷ್ಠ ತಾಂಡವ್ಗೆ ಸಮಾಧಾನ ಮಾಡ್ತಿದ್ದಾಳೆ. ಭಾಗ್ಯಗೆ ಬುದ್ಧಿ ಕಲಿಸೋದಕ್ಕೆ ಶ್ರೇಷ್ಠ ಹೊಸ ಪ್ಲ್ಯಾನ್ ಮಾಡ್ತಾ ಇದ್ದಾಳೆ. ಈ ರೀತಿಯಾಗಿ ತಾಂಡವ್ ಮತ್ತು ಭಾಗ್ಯ ದೂರ ಆಗಿದ್ದಾರೆ. ಶ್ರೇಷ್ಠ ತಾಂಡವ್ನ ತನ್ನ ಜೊತೆ ಕರ್ಕೊಂಡು ಬಂದಿದ್ದಾಳೆ. ಮುಂದೆ ಏನಾಗತ್ತೆ ಕತೆ ತುಂಬ ಕ್ಯೂರಿಯಾಸಿಟಿ ಇದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.